ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ್ಶ ಸ್ವಾಗತ. ಸ್ನೇಹಿತರೆ, LBA ಆಧಾರಿತ 8ನೇ ತರಗತಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ವಿ ನಾವು ಸಮಾಜ ವಿಜ್ಞಾನ. ಸೊ ಆದರೆ 10ನೇ ತರಗತಿದು ಮಾಡಿ ಅಂತಂದು ತುಂಬ ಜನ ಹೇಳ್ತಾ ಇರೋ ಒಂದು ಕಾರಣದಿಂದಾಗಿ 10ನೇ ತರಗತಿಯ ಒಂದಿಷ್ಟು LBA ಆಧಾರಿತ ಸಮಾಜ ವಿಜ್ಞಾನ PDFಸ್ಗಳನ್ನು ನೋಡ್ತಾ ಹೋಗೋಣ. ಸೊ 10ನೇ ತರಗತಿ ಕಂಪ್ಲೀಟ್ ಆದಮೇಲೆ 9, 8 ಹೀಗೆ ಹೋಗಕ್ಕೆ ಹೋದ್ರಾಯ್ತು ಅಂತಂದು. ಸೊ ಇವತ್ತಿಂದ 10ನೇ ತರಗತಿ ಮಾಡ್ತಾ ಇದ್ದೇನೆ. ಇಲ್ಲಿ ಇತಿಹಾಸ ಅಧ್ಯಾಯ 1, ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಸೊ ಈ LBA ಅಂದರೆ ಏನು, ಈ LBA PDFಸ್ಗಳು ಹೇಗೆ ಅವೈಲೇಬಲ್ ಇರ್ತವೆ ಮತ್ತು ಇದರಿಂದ ಎಷ್ಟು ಉಪಯೋಗ ಇದೆ ಅಂತ ನಾನು ಎಲ್ಲ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲಿ ಕೂಡ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಾನಿಲ್ಲಿ ನೇರವಾಗಿ ಪಾಠಕ್ಕೆ ಹೋಗ್ತಾ ಇದ್ದೀನಿ. ಎಸ್, ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತಂದಿದೆ. So multiple choice question answers ಅಂತಂದು ಹೇಳ್ಬೋದು. ಭಾರತಕ್ಕೆ ಯುರೋಪಿಯನ್ನರ ಆಗಮನ 10ನೇ ತರಗತಿ. ಎಸ್, ಮೊದಲ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಇದನ್ನು ಕರೆಯುತ್ತಾರೆ ಅಂತಂದಿದೆ. ರೋಮ್, ಕಾನ್ಸ್ಟಾಂಟಿನೋಪಲ್, ಪ್ಯಾರಿಸ್, ರಿಯಾದ್ ಅಂತಂದಿದೆ. ಸರಿಯಾದ ಉತ್ತರ ಕಾನ್ಸ್ಟಾಂಟಿನೋಪಲ್. ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವರು ಅಂತಂದಿದೆ. Vasco da Gama, Dupleix, Almeida, Albuquerque ಅಂತಂದಿದೆ. ಸರಿಯಾದ ಉತ್ತರ ವಾಸ್ಕೋಡಗಾಮ. ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದ ಪೋರ್ಚುಗೀಸ್ ವೈಸ್ರಾಯ ಅಂತಂದಿದೆ. Vasco da Gama, Francisco de Almeida, Alfino de Albuquerque, Dupleix ಅಂತಂದಿದೆ. ಸರಿಯಾದ ಉತ್ತರ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಮುಂದಿನ ಪ್ರಶ್ನೆ, ಮೊದಲ ಕರ್ನಾಟಿಕ್ ಯುದ್ಧವು ಈ ಒಂದು ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತಂದಿದೆ. ಪಾಂಡಿಚೇರಿ, ಎಕ್ಸ್ಲಾ ಚಾಪೆಲ್, ಪ್ಯಾರಿಸ್, ವಾಂಡಿವಾಶ್ ಅಂತಂದಿದೆ. ಸರಿಯಾದ ಉತ್ತರ ಎಕ್ಸ್ಲಾ ಚಾಪೆಲ್. ಮತ್ತು ಎರಡನೇ ಒಂದು ಕರ್ನಾಟಿಕ್ ಯುದ್ಧ ಪಾಂಡಿಚೇರಿ ಆಗಿರುತ್ತೆ. ಮತ್ತು ಮೂರನೇದು ಅಂತ ನೋಡಿದಾಗ ಪ್ಯಾರಿಸ್ ಆಗಿರುತ್ತೆ ಅಂತಂದು ಇಲ್ಲಿ ಹೇಳಬಹುದು. ಗೊತ್ತಿಲ್ಲ ಅಂದರೆ ನೋಟ್ ಮಾಡ್ಕೊಳ್ಳಿ. ಮೊದಲ ಕರ್ನಾಟಿಕ್ ಯುದ್ಧ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಕೊನೆಯಾಯಿತು. ಎರಡನೇ ಕರ್ನಾಟಿಕ್ ಯುದ್ಧವು ಪಾಂಡಿಚೇರಿ ಒಪ್ಪಂದದೊಂದಿಗೆ ಕೊನೆಯಾಯಿತು. ಇನ್ನು ಮೂರನೇ ಕರ್ನಾಟಿಕ್ ಯುದ್ಧವು ಪ್ಯಾರಿಸ್ ಒಪ್ಪಂದದೊಂದಿಗೆ ಕೊನೆಯಾಗುತ್ತೆ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಬಂಗಾಳದಲ್ಲಿ ಬ್ರಿಟಿಷರಿಗೆ ಮುಕ್ತ ವ್ಯಾಪಾರ ಮಾಡಲು ದಸ್ತಕಗಳನ್ನು ನೀಡಿದ ಮೊದಲ ದೊರೆ ಅಂತಂದಿದೆ. ಜಹಾಂಗೀರ್, ಎರಡನೇ ಶಾ ಆಲಂ, ಬಹದ್ದೂರ್ ಶಾ, ಫಾರೂಕ್ ಶಿಯಾರ್ ಅಂತಂದಿದೆ. ಸರಿಯಾದ ಉತ್ತರ ಫಾರೂಕ್ ಶಿಯಾರ್. ಇದು ಇಲ್ಲಿ ಬಂಗಾಳದಲ್ಲಿ ಅಂತಂದು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿರ್ತಾರೆ. ಸೊ ಬಂಗಾಳದಲ್ಲಿ ಅಂತಂದು ಬಂದಾಗ ಫಾರೂಕ್ ಶಿಯಾರ್ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಎಸ್ಸಿನ ಒಂದೊಂದು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದಿದೆ. ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದ ಬ್ರಿಟಿಷ್ ಅಧಿಕಾರಿ ಯಾರು ಅಂತಂದಿದೆ. ಈ ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದಂತಹ ಬ್ರಿಟಿಷ್ ಅಧಿಕಾರಿ ಅಂತಂದು ನೋಡಿದಾಗ ರಾಬರ್ಟ್ ಕ್ಲೈವ್ ಆಗಿರ್ತಾನೆ. ಇಲ್ಲಿ ಉತ್ತರವನ್ನು ಕೂಡ ನಿಮ್ಗೆ ತೋರಿಸ್ತೀನಿ ನಾನು. 6ನೇ ಪ್ರಶ್ನೆಗೆ ಉತ್ತರ ಇದೆ ನೋಡಿ ಇಲ್ಲಿ, ರಾಬರ್ಟ್ ಕ್ಲೈವ್. ಓಕೆ, ಇನ್ನು ನೆಕ್ಸ್ಟ್ ನೀಲಿ ನೀರಿನ ನೀತಿ ಅಂದ್ರೆ ಏನಂತಂದಿದೆ 7ನೇ ಪ್ರಶ್ನೆ. ಎಸ್, 7ನೇ ಪ್ರಶ್ನೆ, ನೀಲಿ ನೀರಿನ ನೀತಿ ಎಂದರೇನು ಅಂತಂದಿದೆ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋದಾಗ ಭೂಮಿಯ ಮೇಲಿನ ಆಧಿಪತ್ಯದ ಬದಲು ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗಿ ನೌಕಾಶಕ್ತಿಯನ್ನು ಬಲಪಡಿಸುವ ನೀತಿಯೇ ನೀಲಿ ನೀರಿನ ನೀತಿ. ಓಕೆ, ಎಸ್, ಎಂಟನೇ ಪ್ರಶ್ನೆ, 1453ರಲ್ಲಿ ಕಾನ್ಸ್ಟಂಟಿನೋಪಲನ್ನು ವಶಪಡಿಸಿಕೊಂಡವರು ಯಾರು ಅಂತಂದಿದೆ. ಸೊ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ಉತ್ತರ ಅಂತಂದೇ ಹೇಳ್ಬೋದು, ಯಾರು? ಅಟೋಮನ್ ಟರ್ಕರು. ಎಂಟನೇ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ ನೋಡ್ತಾ ಹೋಗೋಣ. ಎಸ್, ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಯಾರು? ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಯಾರು ಅಂತಂದಿದೆ. ಸೊ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ, ಅಲ್ಫಿನೋ ಡಿ ಅಲ್ಬುಕರ್ಕ್. ಅಲ್ಫಿನೋ ಡಿ ಅಲ್ಬುಕರ್ಕನನ್ನು ಏನಂತಂದರೆ ಭಾರತದಲ್ಲಿ ಪೋರ್ಚುಗೀಸರ ನಿಜವಾದ ಸ್ಥಾಪಕ ಅಂತಂದಿಲ್ಲಿ ಕರೆಯಲಾಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, 10ನೇ ಪ್ರಶ್ನೆ, ಮೂರನೇ ಕರ್ನಾಟಿಕ್ ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಯಾಯಿತಂತಂದಿದೆ. ನಾನು ಆಗಲೇ ಇದ್ರ ಬಗ್ಗೆ ಉತ್ತರವನ್ನು ಕೂಡ ಹೇಳಿದ್ದೀನಿ. ಒಂದನೇದು ಎಕ್ಸ್ಲಾ ಚಾಪಲ್, ಎರಡನೇದು ಪಾಂಡಿಚೇರಿ, ಮೂರನೇದು ಪ್ಯಾರಿಸ್ ಅಂತಂದು. ಸೊ 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ಯಾರಿಸ್, ಪ್ಯಾರಿಸ್ ಒಪ್ಪಂದ. ಓಕೆ, ಟ್ರೀಟಿ ಆಫ್ ಪ್ಯಾರಿಸ್ ಅಂತ ಕೂಡ ಕರೀತಾರೆ. ಎಸ್, 11ನೇ ಪ್ರಶ್ನೆ, ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಅಂತ ಪ್ರಶ್ನೆಯಾಗಿದೆ. ಭಾರತದಲ್ಲಿ ಫ್ರೆಂಚರ ರಾಜಧಾನಿ. ಎಸ್, ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಪಾಂಡಿಚೇರಿ ಆಗಿರುತ್ತೆ. ಎಸ್, 12ನೇ ಪ್ರಶ್ನೆ, ವಾಸ್ಕೋಡಗಾಮ ಭಾರತಕ್ಕೆ ಬಂದು ತಲುಪಿದ ಸ್ಥಳ ಯಾವುದು ಅಂತಂದಿದೆ. ವಾಸ್ಕೋಡಗಾಮನು ಭಾರತಕ್ಕೆ ಬಂದು ತಲುಪಿದ ಸ್ಥಳ ಯಾವುದು ಅಂತಂದಿದೆ. 12ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕಪ್ಪಾಡ. ಕಪ್ಪಾಡ ಭಾರತಕ್ಕೆ ಬಂದ ತಕ್ಷಣ ವಾಸ್ಕೋಡಿಗಾಮನು ಕಪ್ಪಾಡ ಎಂಬ ಪ್ರದೇಶಕ್ಕೆ ಬಂದು ತಲುಪ್ತಾನ 1498ರಲ್ಲಿ. ಎಸ್, 13ನೇ ಪ್ರಶ್ನೆ, ಮಾರ್ತಾಂಡವರ್ಮನ ಆಳ್ವಿಕೆಯಲ್ಲಿ ವಿಶ್ವದ ಪ್ರಮುಖ ಸಾಂಬಾರ ಪದಾರ್ಥಗಳ ಕೇಂದ್ರವಾಗಿ ಗುರುತಿಸಲ್ಪಟ್ಟಂತಹ ನಗರ ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ಕೊಚ್ಚಿ ನೋಡಿ. ವಿಶ್ವದ ಪ್ರಮುಖ ಸಾಂಬಾರ ಪದಾರ್ಥಗಳ ಪ್ರದೇಶವಾಗಿ ಗುರುತಿಸಲ್ಪಟ್ಟಿದ್ದು ಮಾರ್ತಾಂಡವರ್ಮನ ಕಾಲದಲ್ಲಿ ಯಾವುದು ಅಂತಂದರೆ ಕೊಚ್ಚಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಎಸ್, 14ನೇ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಕಾರಣವಾದ ಪ್ರಮುಖ ಅಂಶಗಳು. ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದಂತಹ ಪ್ರಮುಖ ಅಂಶಗಳನ್ನು ಚರ್ಚಿಸಿ ಅಂತಂದಿದೆ 14ನೇ ಪ್ರಶ್ನೆ. ಎಸ್, ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಇದು ತುಂಬ ಇಂಪಾರ್ಟೆಂಟ್ ಅಂತಂದೇ ಹೇಳಬಹುದು. ಪ್ರಮುಖ ಅಂಶಗಳು ಅಂತ ಗಮನಿಸಿದಾಗ ನೋಡಿ ಏನೇನು ಬರುತ್ತೆ ಅಂತಂದ್ರೆ, ಟರ್ಕರು ಕಾನ್ಸ್ಟಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು. ಅವರು ವ್ಯಾಪಾರದ ಮೇಲೆ ತೀವ್ರ ಥರದ ತೆರಿಗೆಗಳನ್ನು ವಿಧಿಸತೊಡಗಿದರು. ಇದರಿಂದ ವರ್ತಕರಿಗೆ ವ್ಯಾಪಾರ ಲಾಭದಾಯಕವಾಗಿರಲಿಲ್ಲ. ಯುರೋಪಿನ ರಾಜರು ನಾವಿಕರಿಗೆ ಪ್ರೋತ್ಸಾಹವನ್ನು ನೀಡಿದರು. ಓಕೆ, ಆ್ಯಂಡ್ ಲಾಸ್ಟ್ ಒನ್, ವೈಜ್ಞಾನಿಕ ಆವಿಷ್ಕಾರಗಳಾದಂತಹ ದಿಕ್ಸೂಚಿ, ಅಸ್ಟ್ರೋಲ್ಯಾಬ್, ಸಿಡಿಮದ್ದು ಮೊದಲಾದವುಗಳನ್ನು ಇಲ್ಲಿ ಕಂಡುಹಿಡಿಯಲಾಯಿತು. ಈ ಒಂದು ಕಾರಣದಿಂದಾಗಿ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯಲಿಕ್ಕಿರ್ತಕ್ಕಂಥ ಪ್ರಮುಖ ಅಂಶಗಳು ಅಂತಂದೇ ಇಲ್ಲಿ ಹೇಳಬಹುದು. ಎಸ್, 15ನೇ ಪ್ರಶ್ನೆ, ದ್ವಿಸರ್ಕಾರ ಪದ್ಧತಿಯನ್ನು ವಿವರಿಸಿ. ದ್ವಿಮುಖ ಸರ್ಕಾರದಿಂದ ದೇಶದ ಬೊಕ್ಕಸಕ್ಕೆ ನಷ್ಟ ಸಂಭವಿಸಿತು, ಸಮರ್ಥಿಸಿ. ಅಪ್ಲೈಡ್ ಕ್ವಶನ್ ಆಗಿರುತ್ತೆ, ಡಿಸ್ಕ್ರಿಪ್ಟಿವ್ ತುಂಬ ಒಂದು ಇಂಪಾರ್ಟೆಂಟ್ ಅಂತಂದು ಹೇಳ್ಬೋದು. ನಮ್ಮ ಮುಂಬರ್ತಕ್ಕಂಥ GPSTR ಪರೀಕ್ಷೆಗೆ ಇದು ತುಂಬ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ. ದ್ವಿಸರ್ಕಾರ ಪದ್ಧತಿಯನ್ನು ವಿವರಿಸಿ, ದ್ವಿಮುಖ ಸರ್ಕಾರದಿಂದ ದೇಶದ ಬೊಕ್ಕಸಕ್ಕೆ ನಷ್ಟ ಸಂಭವಿಸಿತು, ಸಮರ್ಥಿಸಿ ಅಂತಂದಿದೆ. ಎಸ್, 15ನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಗಮನಿಸ್ತಾ ಹೋಗೋಣ. ರಾಬರ್ಟ್ ಕ್ಲೈವನು ಬಂಗಾಳದಲ್ಲಿ ಜಾರಿಗೆ ತಂದಂತಹ ಒಂದು ಪದ್ಧತಿಯಾಗಿರುತ್ತೆ. 1965ರಲ್ಲಿ ಈ ಒಂದು, ಕ್ಷಮಿಸಿ, ಸಾವಿರದ ಅಲ್ಲ, ಒಂಬೈನೂರಲ್ಲ, 1765ರಲ್ಲಿ, 1765ರಲ್ಲಿ ರಾಬರ್ಟ್ ಕ್ಲೈವನು ಬಂಗಾಳದಲ್ಲಿ ಜಾರಿಗೆ ತಂದಂತಹ ಪದ್ಧತಿಯೇ ಏನಂತ ದ್ವಿಸರ್ಕಾರ ಪದ್ಧತಿಯಾಗಿರುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಗಮನಿಸಿದಾಗ ಬ್ರಿಟಿಷರು ಭೂ ಕಂದಾಯ ವಸೂಲಿ ಹಕ್ಕು ಹೊಂದಿದ್ದರು. ಆ್ಯಂಡ್ ಥರ್ಡ್ ಏನಪ್ಪ ಅಂತಂದರೆ ಪಾಯಿಂಟ್ ಅಂತ ನೋಡಿದಾಗ ಬಂಗಾಳದ ನವಾಬನು ಆಡಳಿತ, ನ್ಯಾಯ ಮೊದಲಾದ ಆಡಳಿತಾತ್ಮಕ ಕಾರ್ಯವನ್ನು ನಿರ್ವಹಿಸ್ತಾ ಇದ್ನು ಅಂತಂದೇ ಇಲ್ಲಿ ಹೇಳಬಹುದು. ಮುಂದಿನ ಪ್ರಶ್ನೆ 16ನೇ ಪ್ರಶ್ನೆ, ಎರಡನೇ ಕರ್ನಾಟಕ ಯುದ್ಧದ ಪರಿಣಾಮಗಳೇನು ಅಂತಂದಿದೆ. ಎಸ್, 16ನೇ ಪ್ರಶ್ನೆ, ಎರಡನೇ ಕರ್ನಾಟಕ ಯುದ್ಧದ ಪ್ರಮುಖ ಒಂದು ಕಾರಣ ಇದು ಏನಪ್ಪ ಅಂದರೆ ಪರಿಣಾಮಗಳು ಅಂತ ನೋಡಿದಾಗ ಎರಡನೇ ಕರ್ನಾಟಕ ಯುದ್ಧದ ಪರಿಣಾಮಗಳು ಪಾಂಡಿಚೇರಿ ಒಪ್ಪಂದದೊಂದಿಗೆ ಈ ಒಂದು ಯುದ್ಧ ಮುಕ್ತಾಯವಾಯಿತು. ಫ್ರೆಂಚರು ಡೂಪ್ಲೆಯನ್ನು ಹಿಂದಕ್ಕೆ ಕರೆಸಿಕೊಂಡರು. ಫ್ರೆಂಚರಿಗೆ ರಾಜಕೀಯ ಹಿನ್ನಡೆಯನ್ನು ತಂದುಕೊಟ್ಟಿತು, ಬ್ರಿಟಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಟ್ಟಿತು. ಇದಿಷ್ಟು ಏನಪ್ಪ ಅಂದರೆ ಎರಡನೇ ಕರ್ನಾಟಕ ಯುದ್ಧದ ಪರಿಣಾಮಗಳು ಅಂತಂದು ಹೇಳಬಹುದು. 17ನೇ ಪ್ರಶ್ನೆ, ಮೂರನೇ ಕರ್ನಾಟಕ ಯುದ್ಧದ ಫಲಿತಾಂಶಗಳೇನು ಅಂತಂದಿದೆ. ಫಲಿತಾಂಶ, ಪರಿಣಾಮ ಎಲ್ಲವೂ ಕೂಡ ಒಂದೇ ಆಗುತ್ತೆ. ಎಸ್, 17ನೇ ಪ್ರಶ್ನೆ, ಸರ್ ಐರ್ಕೂಟನು ಫ್ರೆಂಚರನ್ನು ಸೋಲಿಸಿ ಬುಸ್ಸಿಯನ್ನು ಸೆರೆ ಹಿಡಿದನು. ಫ್ರೆಂಚರು ಭಾರತದಲ್ಲಿ ತಮ್ಮ ನೆಲೆಗಳನ್ನು ಕಳೆದುಕೊಂಡರು. ಪ್ಯಾರಿಸ್ ಒಪ್ಪಂದದ ಪ್ರಕಾರ ಪಾಂಡಿಚೇರಿಯನ್ನು ಫ್ರೆಂಚರಿಗೆ ಹಿಂತಿರುಗಿಸಲಾಯಿತು. ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಮೂಲೆ ಗುಂಪಾದರು. ಅಂದರೆ ಮೂರನೇ ಕರ್ನಾಟಕ ಯುದ್ಧದ ಪ್ರಮುಖ ಒಂದು ಪರಿಣಾಮ ಅಥವಾ ಫಲಿತಾಂಶ ಅಂತಂದೇ ಇಲ್ಲಿ ಹೇಳಬಹುದು. 18ನೇ ಪ್ರಶ್ನೆ, ಬಕ್ಸಾರ್ ಕದನದ ಕಾರಣಗಳನ್ನು ತಿಳಿಸಿ ಅಂತಂದಿದೆ 18ನೇ ಪ್ರಶ್ನೆ. ಎಸ್, 18ನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಗಮನಿಸ್ತಾ ಹೋಗೋಣ. ಎಸ್, ಬಕ್ಸಾರ್ ಕದನದ ಒಂದು ಕದನಕ್ಕೆ ಮುಖ್ಯ ಕಾರಣಗಳನ್ನು ಗಮನಿಸಿದಾಗ ಮೀರ್ ಕಾಸಿಂ ಬಂಗಾಳದ ಎಲ್ಲ ವ್ಯಾಪಾರವನ್ನು ಸಂಯುಕ್ತಗೊಳಿಸಿದನು, ಸುಂಕ ಮುಕ್ತಗೊಳಿಸಿದನು. ಪರಿಣಾಮವಾಗಿ ಬ್ರಿಟಿಷರ ವ್ಯಾಪಾರಕ್ಕೆ ಹೊಡೆತ ಬಿದ್ದಿತು. ಬ್ರಿಟಿಷರು ಮೀರ್ ಕಾಸಿಂನನ್ನು ಇಳಿಸಿ ಮೀರ್ ಜಾಫರ್ನನ್ನು ನವಾಬನನ್ನಾಗಿ ಮಾಡಿದರು. ಮೀರ್ ಕಾಸಿಮನು ಬ್ರಿಟಿಷರ ವಿರುದ್ಧ ಸಂಘಟನಾತ್ಮಕ ಹೋರಾಟಕ್ಕೆ ಮುಂದಾದನು. ಇದು ಬಕ್ಸಾರ್ ಕದನಕ್ಕೆ ಮುಖ್ಯ ಕಾರಣಗಳು ಅಂತಂದೇ ಹೇಳಬಹುದು. 19ನೇ ಪ್ರಶ್ನೆ. ಎಸ್, 19ನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಬಕ್ಸಾರ್ ಕದನವು ಬಂಗಾಳದ ಮೇಲೆ ಬ್ರಿಟಿಷರು ಪ್ರಭುತ್ವ ಸಾಧಿಸುವಂತೆ ಮಾಡಿತು, ಸಮರ್ಥಿಸಿ. ಮತ್ತು ಬಕ್ಸಾರ್ ಕದನದ ಪರಿಣಾಮಗಳೇನು ಅಂತಂದಿದೆ. 19ನೇ ಪ್ರಶ್ನೆಯನ್ನು ನೋಡಿದಾಗ ಎಸ್, ಮೊದಲಿಗೆ ಇಲ್ಲಿ ಪರಿಣಾಮಗಳನ್ನು ಕೊಟ್ಟಿದ್ದಾರೆ ಅಂತಂದೇ ಹೇಳಬಹುದು. ಎರಡನೇ ಶಾ ಆಲಂ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ನೀಡಿದನು. ಮತ್ತು ಶಾ ಆಲಂ ವಾರ್ಷಿಕ 26 ಲಕ್ಷ ರೂಪಾಯಿಗಳನ್ನು ಪಡೆದು ಬಂಗಾಳದ ಮೇಲಿನ ಹಕ್ಕನ್ನು ಬಿಟ್ಟುಕೊಡಬೇಕಾಯಿತು. ಔದ್ನ ನವಾಬ ಕಂಪನಿಗೆ ಯುದ್ಧ ನಷ್ಟವಾಗಿ 50 ಲಕ್ಷ ರೂಪಾಯಿಗಳನ್ನು ಕೊಡಬೇಕಾಯಿತು. ಮೀರ್ ಜಾಫರನ ಮಗನಿಗೆ ವಿಶ್ರಾಂತಿ ವೇತನವನ್ನು ನೀಡಿದರು. ಇನ್ನು ಈ ಒಂದು ಭಾರತದಲ್ಲಿ ಪೂರ್ತಿ ಆಡಳಿತವನ್ನು ನಡೆಸಲಿಕ್ಕೆ ಸಮರ್ಥಿಸಿ ಅಂತಂದಿದೆಯಲ್ಲ, ಅದಕ್ಕೆ ನೋಡಿದಾಗ ಬಂಗಾಳವು ಪೂರ್ಣ ಆಡಳಿತ ಕಂಪನಿಗೆ ಒಳಪಟ್ಟಿತ್ತು. ರಾಬರ್ಟ್ ಕ್ಲೈವ್ ದ್ವಿಸರ್ಕಾರ ಒಂದು ಪದ್ಧತಿಯನ್ನು ಜಾರಿಗೆ ತಂದನು ಅಂತಂದಿಲ್ಲಿ ಉತ್ತರವನ್ನು ಗಮನಿಸಬಹುದು. ಇನ್ನು 20ನೇ ಪ್ರಶ್ನೆ ನೋಡ್ತಾ ಹೋಗೋಣ. 20ನೇ ಪ್ರಶ್ನೆ ನೋಡಿ, ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳೇನು ಅಂತಂದಿದೆ. ಇಲ್ಲಿ ಕಾರಣಗಳನ್ನು ಕೇಳಿದಾಗ ಈ ಮೂರನ್ನು ಬರೆದು ಎಕ್ಸ್ಪ್ಲೇಷನ್ ಕೊಡಬೇಕಾಗತ್ತೆ. ಬಟ್ ಇಲ್ಲಿ ಕಾರಣ ಮತ್ತು ಪರಿಣಾಮ ಎರಡನ್ನೂ ಕೂಡ ಕೇಳಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಕೇವಲ ಪಾಯಿಂಟ್ಸ್ಗಳನ್ನ ಬರೆದ್ರೂ ಕೂಡ ನಿಮಗೆ ಓಕೆ ಅಂತಂದು ಹೇಳಬಹುದು. ಕಾರಣಗಳನ್ನು ಗಮನಿಸಿದಾಗ ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ, ಕಪ್ಪು ಕೊನೆ ದುರಂತ, ಈ ಮೂರು ಏನಪ್ಪ ಅಂದರೆ ಪ್ಲಾಸಿ ಕದನಕ್ಕೆ ಕಾರಣಗಳಾಗ್ತವು. ಬೈ ಚಾನ್ಸ್ ನಾಳೆ ಎಕ್ಸಾಮ್ನಲ್ಲಿ ಪ್ಲಾಸಿ ಕದನದ ಕಾರಣಗಳನ್ನು ವಿವರಿಸಿ ಅಂತಂದಾಗ ಈ ಮೂರನ್ನು ಬರೆದು ಇವುಗಳ ಒಂದು ಎಕ್ಸ್ಪ್ಲೇಷನನ್ನು, ವಿವರಣೆಯನ್ನು ಬರಿಬೇಕಾಗತ್ತೆ. ಅಥವಾ ಪ್ರಶ್ನೆ ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮ ಅಂತಂದಾಗ ಇಲ್ಲಿ ಎಷ್ಟು 3 ಪಾಯಿಂಟ್ ಕೊಟ್ಟಿದ್ದಾರಲ್ಲ ಅಷ್ಟು ಬರೆದ್ಬಿಟ್ಟು ನಂತರ ಇಲ್ಲಿ ಪರಿಣಾಮಗಳನ್ನು ನೀವು ಈ ರೀತಿಯಾಗಿ ಬರಿಬೇಕಾಗತ್ತೆ. ಎಸ್, ಪರಿಣಾಮಗಳನ್ನು ಗಮನಿಸಿದಾಗ ಮೊದಲೇ ಪರಿಣಾಮ ನೋಡಿ, ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಕಂಪನಿಯು ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು. ಮೀರ್ ಜಾಫರ್ ಕಂಪನಿಗೆ 17 ಕೋಟಿ 70 ಲಕ್ಷ ರೂಪಾಯಿಗಳನ್ನು ನೀಡಿದನು. ಭಾರತೀಯರಲ್ಲಿದ್ದಂಥ ಅನೈಕ್ಯತೆ, ಅಸಂಘಟನೆ ಮತ್ತು ವ್ಯಾಪಾರಿ ವರ್ಗದ ಲೋಭಿತನವನ್ನು ಪ್ರದರ್ಶಿಸಿತು. ಎಸ್, ಇದಿಷ್ಟು ಏನಪ್ಪ ಅಂತಂದರೆ ಪ್ಲಾಸಿ ಕದನದ ಪರಿಣಾಮಗಳಾಗಿವೆ. ಎಸ್, ಇನ್ನು 21ನೇ ಪ್ರಶ್ನೆಯನ್ನು ಗಮನಿಸ್ತಾ ಹೋಗೋಣ. 21ನೇ ಪ್ರಶ್ನೆ ಏನಿದೆ ಬನ್ನಿ ನೋಡ್ಕೊಂಬರೋಣ. 21ನೇ ಪ್ರಶ್ನೆ, ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಅಂತಂದಿದೆ. ಇದು ಕೊನೆಯ ಪ್ರಶ್ನೆ ಅಂತಂದು ಹೇಳ್ಬೋದು ಮೊದಲ ಪಾಠದಲ್ಲಿ. ಎಸ್, ಮಾರ್ತಾಂಡವರ್ಮ ಡಚ್ಚರನ್ನು ನಿಯಂತ್ರಿಸಿದ ಬಗ್ಗೆ ಇದೆ ಇಲ್ಲಿ. 1758ರಲ್ಲಿ ವೈನಾಡ ಸಂಸ್ಥಾನವನ್ನು ಮಾರ್ತಾಂಡವರ್ಮ ಆಳ್ತಾ ಇದ್ದನು. ಡಚ್ಚರಿಂದ ತನ್ನ ಸಂಸ್ಥಾನವನ್ನು ರಕ್ಷಿಸಿದನು. ರಾಜಧಾನಿಯನ್ನು ತಿರುವನಂತಪುರಕ್ಕೆ ಸ್ಥಳಾಂತರಿಸಿದನು. ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿತ ಸಾಧಿಸಿದಂಥ ಡಚ್ಚರನ್ನು ತಡೆಗಟ್ಟಿದನು. ಡಚ್ಚರು ತಿರುವಾಂಕೂರಿನ ಮೇಲೆ ಆಕ್ರಮಣ ಮಾಡಿದಾಗ ಡಚ್ ಕೂಟವನ್ನು ಸೋಲಿಸಿದನು. ನೆಡುಮಂಗಡ ಮತ್ತು ಕೊಟ್ಟಾರ್ಕರ್ ವ್ಯಾಪಾರಿ ಕೇಂದ್ರಗಳನ್ನು ವಶಪಡಿಸಿಕೊಂಡನು. 1741ರಲ್ಲಿ ಡಚ್ಚರು ತಿರುವಾಂಕೂರಿನ ಮೇಲೆ ಯುದ್ಧವನ್ನು ಸಾರಿದರು. ಮಾರ್ತಾಂಡವರ್ಮ ಡಚ್ಚರನ್ನು ಹಿಮ್ಮೆಟ್ಟಿದನು. 1753ರ ಒಪ್ಪಂದದ ಪ್ರಕಾರ ಡಚ್ಚರು ಸಂಪೂರ್ಣ ಅಧಿಕಾರವನ್ನು ಒಪ್ಪಿಸಿ ಶರಣಾದರು. ಸೊ ಇದು ಏನಪ್ಪ ಅಂತಂದರೆ ಡಚ್ಚರನ್ನ ಮಾರ್ತಾಂಡವರ್ಮ ಯಾವ ರೀತಿ ನಿಯಂತ್ರಿಸಿದ ಅಂತಂದು ಈ ಒಂದು ಪಾಯಿಂಟ್ಸ್ಗಳ ಮೂಲಕ ನಾವು ನೋಡಬಹುದು ಅಂತ ಹೇಳ್ತಾ, ಸೊ ಇದಿಷ್ಟು LBA ಆಧಾರಿತ ಭಾರತಕ್ಕೆ ಯುರೋಪಿಯನ್ನರ ಆಗಮನ 10ನೇ ತರಗತಿ ಸಮಾಜ ವಿಜ್ಞಾನ ಪ್ರಮುಖ ಪ್ರಶ್ನೋತ್ತರಗಳಾಗಿವೆ. ಸೊ ಇವು ಮುಂಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ಗಳಾದಂತಹ TET, GPT, HSTR ಮತ್ತು PU lecture ಆಗಿರ್ಬೋದು, ಡಿಗ್ರಿ ಕಾಲೇಜ್ ಲೆಕ್ಚರ್ ಆಗಿರ್ಬೋದು, ಎಲ್ಲ ಒಂದು ಎಕ್ಸಾಮ್ಗಳಿಗೆ ಕೂಡ ತುಂಬ ಒಂದು ಇಂಪಾರ್ಟೆಂಟ್ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಏನಪ್ಪ ಬಿಗಿನಿಂಗಿಂದ ಎಂಡ್ವರೆಗೂ ಕೂಡ ನೋಡಿ ಮತ್ತು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಕೆ, thank you all.